ಫ್ರೆಂಡ್ಸ್, ಕಳೆದ ವಾರ ಅಷ್ಟೇ ಜೂನ್ ಐದರಂದು ವಿಶ್ವ ಪರಿಸರ ದಿನಾಚರಣೆಯನ್ನು ನಾವೆಲ್ಲರೂ ಆಚರಿಸಿದ್ದೇವೆ. ಈ ಸಂದರ್ಭದಲ್ಲಿ ನಿನ್ನೆ ಅಂದರೆ ಹನ್ನೆರಡನೇ ತಾರೀಕು ನಮ್ಮ ರಾಜರಾಜೇಶ್ವರಿ ಗೆಳತಿ ಮಹಿಳಾ ಮಂಡಳಿಯಿಂದ ಪರಿಸರ ಕಾಳಜಿ ಹಾಗೂ ಜಾಗೃತಿಯ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೆವು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳನ್ನಾಗಿ ಎಕೋ ವ್ಯಾಲಂಟೀಸ್ ಇಂಡಿಯಾದಲ್ಲಿ ಸೀನಿಯರ್ ರಿಸರ್ಚ್ ಅಸೋಸಿಯೇಟ್ ಆಗಿರುವ ಶ್ರೀಯುತ ಡಾಕ್ಟರ್ ಅಭಿಷೇಕ್ ಭಾರದ್ವಾಜ್ ಆರ್ ಅವರನ್ನು ಆಹ್ವಾನಿಸಿದ್ದೆವು. ಈ ಸಂದರ್ಭದಲ್ಲಿ ಅವರು ಪ್ಲಾಸ್ಟಿಕ್ ಮುಕ್ತ ಪರಿಸರವನ್ನು ನಿರ್ಮಾಣ ಮಾಡುವುದರ ಬಗ್ಗೆ ಅತ್ಯಂತ ಮಹತ್ವದ ಉಪನ್ಯಾಸವನ್ನು ನೀಡಿರುವ ಈ ವಿಡಿಯೋವನ್ನು ದಯವಿಟ್ಟು ನೀವು ಪೂರ್ತಿ ನೋಡಿ. ಈ ವಿಶ್ವ ಪರಿಸರ ದಿನದ ಬಗ್ಗೆ ಇದೇ ರೀತಿ ಅನೇಕ ಕಾರ್ಯಕ್ರಮಗಳಲ್ಲಿ ಅನೇಕ ಕಡೆ ಉಪನ್ಯಾಸಗಳು, ಹಿತನುಡಿಗಳು ಪ್ರತಿ ವರ್ಷ ನೆರವೇರ್ತಾ ಇದ್ದರೂ ಕೂಡ ಬಹುತೇಕ ರಸ್ತೆಗಳು ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳಿಂದ ತುಂಬಿರುವುದು ಕಡಿಮೆ ಆಗಿಲ್ಲ. ಆದ್ದರಿಂದ ನಾವು ನಾಗರಿಕರೆಲ್ಲರೂ ಪರಿಸರ ಕಾಳಜಿಯ ಬಗ್ಗೆ ನಿಜವಾದ ಕಳಕಳಿಯಿಂದ ಸೇರಿ ಹೋರಾಡುವುದು ನಮ್ಮ ಆದ್ಯ ಕರ್ತವ್ಯ ಕೂಡ ಆಗಿದೆ. ನಗರ ಸಭೆಗಳ ಸಿಬ್ಬಂದಿಯೊಂದಿಗೆ ನಮ್ಮ ನಿಮ್ಮೆಲ್ಲರ ಸಹಕಾರ ಅತ್ಯಂತ ಅವಶ್ಯಕವಾಗಿದೆ. ಈ ನಿಟ್ಟಿನಲ್ಲಿ ಡಾಕ್ಟರ್ ಭಾರದ್ವಾಜ್ ರವರು ಮುಖ್ಯವಾದ ವಿಚಾರಗಳನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವತ್ತು ನಮ್ಮ ಗೆಳತಿಯಾದ ಶ್ರೀಮತಿ ರೇವತಿ ರಾಮಸ್ವಾಮಿಯವರು ಅಡಿಕೆ ಹೊಂಬಾಳೆ ಮತ್ತು ಎಕ್ಸೋರಾ ಅಂದರೆ ಕೇಪಳ ಹೂವಿನ ದಳಗಳಿಂದ ಅವರೇ ಸ್ವತಃ ತಯಾರಿಸಿರುವ ಕಂಠಿಹಾರ, ಕಿವಿಯೋಲೆ, ಜಡೆಗೆ ಮಾಲೆ ಧರಿಸಿ ಬಂದಿದ್ದಾರೆ. ನೋಡಿ, ಇವರ ಕೊರಳಲ್ಲಿ ಹಾಯಾಗಿ ಮಲಗಿರುವ ಈ ಪ್ರಕೃತಿಯ ಕೊಡುಗೆ ಹೇಗಿದೆ ಅಂತ. ಇದು ಒಂದು ಅಪೂರ್ವವಾದ ಕಲೆಯೇ ಸರಿ. ಮತ್ತು ಪರಿಸರ ಪ್ರಜ್ಞೆಯ ಬಗ್ಗೆ ಕೇಳಲಾದ ರಸಪ್ರಶ್ನೆಯ ವಿಜೇತರಿಗೂ ಕೂಡ ಬಹುಮಾನವಾಗಿ ಸಸ್ಯಗಳನ್ನು ನೀಡಿದ್ದೇವೆ. ನಾನು ಕಳೆದ ವಾರ ಅಷ್ಟೇ ಹಸಿರು ಬೆಳೆಸಿ ಪರಿಸರ ಉಳಿಸಿ ಎನ್ನುವ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀನಿ. ಮನೆಗೊಂದು ಮರ ನೆಡಿ, ಆಗ ಊರಿಗೊಂದು ವನ ಆಗುತ್ತೆ. ಕಾಡು ಬೆಳೆಸಿ ನಾಡು ಉಳಿಸಿ, ನಾವು ಉಳಿಸುವ ಹಸಿರೇ ನಮ್ಮೆಲ್ಲರ ಉಸಿರು. ಈ ಪರಿಸರ ಪ್ರಕೃತಿ ನಮಗೆ ಎಷ್ಟೆಲ್ಲ ಕೊಡುಗೆಯನ್ನು ಕೊಟ್ಟಿದೆ. ನಾವು ಕಡೇ ಪಕ್ಷ ಈ ಅಮೂಲ್ಯ ಪರಿಸರಕ್ಕೆ ಮುಳ್ಳಾಗಿ ಕಾಡುತ್ತಾ ಇರುವ ಪ್ಲಾಸ್ಟಿಕ್ನ ಬಳಕೆಯನ್ನು ಕಡಿಮೆ ಮಾಡುವುದರ ಜೊತೆಗೆ ಎಲ್ಲೆಂದರಲ್ಲಿ ಎಸೆಯದೆ, ಕಲುಷಿತ ಮಾಡದೆ ನಮ್ಮ ಮತ್ತು ಮಕ್ಕಳ ಆರೋಗ್ಯವನ್ನು ಕಾಪಾಡೋಣ.
ಗ್ಲೋಬಲ್ ವಾರ್ಮಿಂಗ್ ಜಾಸ್ತಿ ಆಗಿ ಆ, ಬಹುಶಃ ನಮಗೆ ಗೊತ್ತಿಲ್ಲದೆ ಇರುವ ಮಳೆ ಬೇಕಿಲ್ಲದೆ ಇದ್ದ- ಬೇಕಾದ ಮಳೆ ಬರ್ತಾ ಇಲ್ಲ.
ಏನಂತೀರಾ?
ಈಗ ನೋಡಿ, ಮಾನ್ಸೂನ್, ಅರ್ಲಿ ಮಾನ್ಸೂನ್ ಶುರುವಾಗಿದೆ. ಇವಾಗ ಜನ ರೈತರು ಇಷ್ಟಪಟ್ಟು ಬೆಳೆಯನ್ನ ಬಿತ್ಬಿಟ್ರೆ ಮತ್ತವ್ರಿಗೆ ಬೇಕಾದಾಗ ಮಳೆ ಬರ್ದೇ ಇರುವಂತ ಸಾಧ್ಯತೆ ಇದೆ. ಆಚರಣೆ ಆಚರಣೆ ಆಗಿದೆ. ಆದ್ರೆ ಈ ತಿಂಗಳು ಪೂರ್ತಿ ನಾನು ನಾವು ಗಿಡ ನೆಡೋಣ ಅನ್ನೋ ಒಂದು ಉತ್ಸಾಹದಿಂದ ಇವತ್ತು ನಾವು ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ವನ ಮಹೋತ್ಸವವನ್ನು ಮಾಡ್ತಾ ಇದ್ದೀವಿ. ಹಾಗೆ ಪ್ರಕೃತಿ ಪ್ರಿಯರಾದಂಥವರನ್ನು ನಿಮ್ ಜೊತೆಗೆ ಅವರ ಅನುಭವಗಳನ್ನ ಹಂಚ್ಕೊಳ್ಳೋಕೆ ಕರೆದಿದ್ದೀವಿ. ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಿಂದ ಈ ಒಂದು ಪರಿಸರ ಜಾಗೃತಿ ಕಾರ್ಯಕ್ರಮ ಹೆಚ್ಚಾಯಿತು.
ಅಭಿಷೇಕ್ ಭಾರದ್ವಾಜ್ ರವರು ವಿಶೇಷ ಅತಿಥಿಗಳಾಗಿ ಇಲ್ಲಿಗೆ ಬಂದಿದ್ದಾರೆ. ಅವರು ಭೂಮಿ ಮೇಲೆ ಇರೋದು ಅಷ್ಟೇ ಅಲ್ಲ ರೀ, ಭೂಮಿ ಒಳಗಿರೋದನ್ನು ಕುರಿತು ಅಧ್ಯಯನ ಮಾಡಿ ಅವುಗಳ ಸಂರಕ್ಷಣೆಯಲ್ಲಿ ಬಹಳಷ್ಟು ಪ್ರಮುಖವಾದಂತಹ ಪಾತ್ರವನ್ನು ವಹಿಸಿದ್ದಾರೆ.
ಕೂಡ ನಡೆಸ್ತಾ ಇರ್ತಕ್ಕಂಥ ಸ್ನೇಹ ಸ್ಪಂದನ ಮಹಿಳಾ ಸಮಾಜವನ್ನು ನಡೆಸ್ತಾ ಇರ್ತಕ್ಕಂಥ ಶ್ರೀಮತಿ ವಿಜಯ ರಾಧಾಕೃಷ್ಣ ಅವರು ನಮ್ಗೆಲ್ರಿಗೂ ಕೂಡ ಚಿರಪರಿಚಯ. ಅವರು ಸಾಮಾಜಿಕ ಕ್ಷೇತ್ರ, ಆಮೇಲೆ ರಾಜಕೀಯ ಕ್ಷೇತ್ರ, ಧಾರ್ಮಿಕ, ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲೆಲ್ಲವೂ ಕೂಡ ಅವರು ಪಾದಾರ್ಪಣೆಯನ್ನ ಮಾಡಿ ಅವರು ತುಂಬಾ ಚೆನ್ನಾಗಿ ಅದ್ಭುತವಾಗಿರ್ತಕ್ಕಂತಹ ಕಾರ್ಯಕ್ರಮಗಳನ್ನ ಆಯೋಜಿಸಿ ಇಂದಿಗೂ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ರೇವತಿ ಮನೇಲಿ ನಿಮಗೆ ಗೊತ್ತಲ್ಲ, ಎಲ್ಲ ಹಣ್ಣುಗಳು, ಎಲ್ಲ ಗಾತ್ರ ಸೈಜ್ ಕೂಡ ಅಂತ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅವ್ರ ಮನೆ ಹಣ್ಣುಗಳು. ನಮ್ಮ ಯೂಟ್ಯೂಬ್ ಪ್ರೇಮ ಅವ್ರ ಮನೆಯಲ್ಲಿ ಒಂದು ಹದಿನೆಂಟು ವೆರೈಟಿ ದಾಸವಾಳವನ್ನ ಹಾಕೊಂಡಿದ್ದಾರೆ ಅವರು. ಆಮೇಲೆ ಸಿಕ್ಕಾಪಟ್ಟೆ ವೆರೈಟಿ ಗಿಡಗಳನ್ನ ಹಾಕಿದ್ದಾರೆ. ಆ, ತುಂಬಾ ಚೆನ್ನಾಗಿ ಅವರು ಕೂಡ ಮೇಂಟೈನ್ ಮಾಡಿದ್ದಾರೆ. ಈ ವರ್ಷ ಅವರನ್ನ ನಾವು ಗುರುತಿಸಿದೀವಿ. ಆಮೇಲೆ ಪ್ರತಿಭಾ ರಾಧಾಕೃಷ್ಣ ಅವರು ಕೂಡ ಅವ್ರ ಮನೇಲಿ ಒಂದು ಎಂಟತ್ತು ತರ ಆಯುರ್ವೇದಿಕ್ ಗಿಡಗಳನ್ನ ಅವರು ಹಾಕೊಂಡಿದ್ದಾರೆ. ಅವರಿಬ್ಬರನ್ನ ಈ ಸಲ ಗುರುತಿಸಿದ್ವಿ. ಆ ಸೊ ಇವತ್ತಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿರ್ತಕ್ಕಂತಹ ಸಾರಿ ವಿಜಯ ರಾಧಾಕೃಷ್ಣ ಅವರು ನಮಗೆ ಚಿರಪರಿಚಿತರು ಅಂತ ಹೇಳೋದಲ್ಲ, ಅವರ ಮಗನೇ ಇವರು ಡಾಕ್ಟರ್ ಅಭಿ ಅಭಿಷೇಕ್ ಭಾರದ್ವಾಜ್ ಅಂತ. ನಮ್ಗೆಲ್ಲ ತುಂಬಾ ಹೆಮ್ಮೆ ಆಯ್ತು ನಿಜವಾಗ್ಲು. ನಮ್ಮ ಸಮಾಜದ ಒಬ್ರು ಆ, ಆ, ಸಮಾಜದ ಸದಸ್ಯೆಯಾಗಿ ಅವ್ರ ಮಗನ ಇವತ್ತು ನಾವು ಇಲ್ಲಿ ಕರೆದು ಉಪನ್ಯಾಸವನ್ನ ಕೇಳ್ತಕ್ಕಂತ ಭಾಗ್ಯ ಒದಗಿ ಬಂದಿದೆ ಅಂತ ಹೇಳ್ಬಿಟ್ಟು ನಮ್ಗೆಲ್ಲ ತುಂಬಾ ಖುಷಿ ಆಯ್ತು. ಸೊ ತಾಯಿ ಮಗ ಇಬ್ಬರಿಗೂ ಕೂಡ ರಾಜರಾಜೇಶ್ವರಿ ಕೃಪೆ ಆಶೀರ್ವಾದ ಇದ್ದು ನಮ್ಮ ಶ್ರೀ ಅಭಿಷೇಕ್ ಅವರಿಗೆ ಇನ್ನೂ ಎತ್ತರದ ಮಟ್ಟದಲ್ಲಿ ಈಗಾಗಲೇ ಆಲ್ರೆಡಿ ಅವರು ಸಾಕಷ್ಟು ತಮಿಳುನಾಡು, ಕರ್ನಾಟಕದಾದ್ಯಂತ ಎಲ್ಲ ಕಡೆನೂ ಕೂಡ ಈ ಮ- ವನ್ಯಜೀವಿ ಹಾವುಗಳ ಒಂದು ಸಂರಕ್ಷಣೆಯ ಒಂದು ಆ, ಉಪನ್ಯಾಸವನ್ನ ಎಲ್ಲ ಕಡೆನೂ ಅವರು ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಗೆ ಇವತ್ತು ಅವರು ಸಿಕ್ಕಿದ್ದು ನಮ್ಮ ಪುಣ್ಯ ನಿಜವಾಗ್ಲೂ. ಅವರಿಗೆ ನಮ್ಮ ಆ, ನಿಮ್ಮೆಲ್ಲರ ಪರವಾಗಿ, ನಮ್ಮ ಗೆಳತಿ ಮಹಿಳಾ ಮಂಡಳಿ ಪರವಾಗಿ ಅವರಿಗೆ ಹಾರ್ದಿಕ ಸ್ವಾಗತವನ್ನು.
ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ನಮ್ಮ ಗೆಳತಿ ಮಹಿಳಾ ಮಂಡಳಿ ಅಧ್ಯಕ್ಷರಾಗಿದ್ದ ಶ್ರೀಮತಿ ವಿಜಯ ಪಾಟೀಲ್ ಅವರು ಹಾಗೂ ಬಂದಿರತಕ್ಕಂತಹ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಕ್ತಾಯ ಮಾಡ್ತೀನಿ. ಒಂದು ಅರ್ಧ ಗಂಟೆ ಉಪನ್ಯಾಸ ಕಾರ್ಯಕ್ರಮನೇ ಇವತ್ತು ಸ್ಪೆಷಲ್, ನಮ್ಗೆ ಇನ್ನೇನು ಇಲ್ಲ. ಗಿಡ ನೆಡ ಕಾರ್ಯಕ್ರಮ, ಒಂದು ಪರಿಸರ ಗೀತೆ.
ಡಾಕ್ಟರ್ ಅಭಿಷೇಕ್ ಭಾರದ್ವಾಜ್ ರವರು ಮೈಸೂರಿನ ವಿಶ್ವವಿದ್ಯಾನಿಲಯದಿಂದ ಪರಿಸರ ಅಧ್ಯಯನ ಸ್ನಾತಕೋತ್ತರ ಪದವಿ ಹಾಗೂ ಸಮುದ್ರ ಜೈವಿಕ ಶಾಸ್ತ್ರ. ಇಲ್ಲಿ ನಿಲ್ಲಿಸಿದ್ದೆ ನಾನು. ಸಮುದ್ರ ಜೈವಿಕ ಶಾಸ್ತ್ರ ಏನಿದು ಗೊತ್ತಿಲ್ಲ ನಮ್ಗೆ. ಮೇಲಿರೋ ಜೀವಿಗಳು ಜೈವಿಕ ಶಾಸ್ತ್ರದ ಪರಿಚಯನೇ ತುಂಬಾ ಇಲ್ಲ. ಇವತ್ತು ಅವ್ರ ಬಾಯಿಂದ ಕೇಳಕ್ಕೆ ಬಹುಶಃ ನಾನಂತೂ ತುಂಬಾ ಉತ್ಸುಕಳಾಗಿದ್ದೇನೆ. ವೃಕ್ಷೋ ರಕ್ಷತಿ ರಕ್ಷಿತಃ, ವೃಕ್ಷೋ ರಕ್ಷತಿ ರಕ್ಷಿತಃ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ.
ಮಧ್ಯತೋ ವಿಷ್ಣುರೂಪಿಣೇ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ.
ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ. ಮೇಡಮ್ ಆಗ್ಲೇ ಹೇಳಿದ್ರು, ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಜನರಿಗೆ ಅನ್ನಿಸ್ತು ನಾವು ಯಾಕೋ ಪರಿಸರವನ್ನ ಕಡೆಗಣಿಸ್ತಾ ಇದ್ದೀವಿ, ಪರಿಸರದ ಬಗ್ಗೆ ನಮ್ಮಲ್ಲಿರೋ ಕಾಳಜಿ ಕಡಿಮೆ ಆಗ್ತಾ ಇದೆ, ಇದನ್ನ ನಾವು ಹಿಂಗೆ ಬಿಟ್ರೆ ಪರಿಸರ ತುಂಬಾ ಹಾಳಾಗೋಗುತ್ತೆ ಅಂತ ಎಚ್ಚೆತ್ಕೊಂಡು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಪರಿಸರ ದಿನಾಚರಣೆಯನ್ನ ಆರಂಭ ಮಾಡಿದ್ರು ಆಚರಿಸಕ್ಕೆ. ಮಾತಾಡ್ಕೊಂಡ್ ಬರ್ತಾರೆ. ಈ ವರ್ಷ ಪರಿಸರ ದಿನಾಚರಣೆಯ ಧ್ಯೇಯ ಏನು ಅಂತ ಹೇಳಿದ್ರೆ ಪ್ಲಾಸ್ಟಿಕ್ ಪೊಲ್ಯೂಷನ್ ಅನ್ನ ತಡೆಗಟ್ಟೋದು. ನಮ್ಮ ಜೀವನಕ್ಕೆ, ಜೀವಕ್ಕೆ ಪ್ಲಾಸ್ಟಿಕ್ ಎಷ್ಟು ಹತ್ರ ಆಗೋಗಿ ಹಾಸು ಹೊಕ್ಕಾಗೋಗಿದೆ ಅಂದ್ರೆ ನಾವು ಪ್ಲಾಸ್ಟಿಕ್ ಅನ್ನ ಹೊರತಾಗಿ ನಮ್ಮ ಜೀವನ ನಡೆಸೋದು ತುಂಬಾ ಕಷ್ಟ ಆಗತ್ತೆ. ಬೆಳಗ್ಗೆ ಎದ್ದು ನಾವು ಕಾಫಿ ಮಾಡಕ್ಕೆ ಹಾಲಿನ ಪ್ಯಾಕೆಟ್ ತೆಗೆಯೋದ್ರಿಂದ ಹಿಡಿದು ರಾತ್ರಿ ಮಲ್ಗಕ್ ಮುಂಚೆ ಫ್ಯಾನ್ ಹಾಕಿ ಲೈಟ್ ಸ್ವಿಚ್ ಆಫ್ ಮಾಡೋದ್ರ ತನಕ ಎಲ್ಲಾನು ಪ್ಲಾಸ್ಟಿಕ್. ಸಮುದ್ರದಲ್ಲಿ ಪ್ಲಾಸ್ಟಿಕ್ ಇದೆ, ಮರಳುಗಾಡಲ್ಲೂ ಪ್ಲಾಸ್ಟಿಕ್ ಇದೆ, ಕಾಡುಗಳಲ್ಲಿ ಪ್ಲಾಸ್ಟಿಕ್ ಇದೆ, ಸಿಟಿಗಳಲ್ಲಂತೂ ಕೇಳಂಗೆ ಇಲ್ಲ, ಎಲ್ಲ ಹತ್ರನೂ ಪ್ಲಾಸ್ಟಿಕ್. ಏನ್ ಮಾಡ್ಬೋದು? ಆದಷ್ಟು ಅವಾಯ್ಡ್ ಮಾಡಿ. ನಾಲ್ಕು ಸೂತ್ರಗಳಿದೆ ಈ ಪ್ಲಾಸ್ಟಿಕ್ ಪೊಲ್ಯೂಷನ್ ಅನ್ನ ಅಥವಾ ಪ್ಲಾಸ್ಟಿಕ್ ಮಾಲಿನ್ಯ ಏನಿದೆ ಅದನ್ನ ತಡೆಗಟ್ಟಕ್ಕೆ ನಾಲ್ಕು ಸೂತ್ರಗಳಿದೆ. ಏನು? ಮೊದಲನೇದು ರೆಫ್ಯೂಸ್, ಬೇಡ. ಹಾಲ್ ತರಕ್ಕೋ ಸಾಮಾನ್ ತರಕ್ಕೋ ಹೋದ್ರೆ ಒಂದು ಹಾಲಿನ ಪ್ಯಾಕೆಟ್ಗೆ ಒಂದು ಪ್ಲಾಸ್ಟಿಕ್ ಕವರ್ ಹಾಕೊಡ್ತಾರೆ. ಆದಷ್ಟು ಅದನ್ನ ಅವಾಯ್ಡ್ ಮಾಡಿ, ಬೇಡ ಪ್ಲಾಸ್ಟಿಕ್. ಕೈಯಲ್ಲಿ ಇಟ್ಕೊಂಡು ಹೋಗ್ಬೋದು ಅಂತ ಹೇಳಿದ್ರೆ ದಯವಿಟ್ಟು ಕೈಯಲ್ಲಿ ಇಟ್ಕೊಂಡು ಹೋಗಿ, ಅದರಿಂದ ಏನೂ ತೊಂದರೆ ಆಗಲ್ಲ. ಒಟ್ಟು ಪ್ಲಾಸ್ಟಿಕ್ ಕವರ್ನ ನಾವು ಬಳಕೆ ಮಾಡೋದನ್ನ ತಪ್ಪಿಸ್ದಾಗತ್ತೆ. ಮೊದಲನೇದು ರೆಫ್ಯೂಸ್, ಅಂದ್ರೆ ಪ್ಲಾಸ್ಟಿಕ್ ಎಲ್ಲೆಲ್ಲಿ ನಮಗೆ ಸಾಧ್ಯ ಆಗುತ್ತೋ ಹಾಗೆಲ್ಲ ಬೇಡ ನಮಗೆ ಪ್ಲಾಸ್ಟಿಕ್ ಅಂತ ಹೇಳೋದು. ಇನ್ನೊಂದು ಏನ್ ಮಾಡ್ಬೋದು? ರೀಯೂಸ್.
ಪ್ಲಾಸ್ಟಿಕ್ ಬಾಟಲ್ಗಳನ್ನ ಎಸ್ದು ಬಿಡಬೇಡಿ ನೀವು ಕುಡ್ದಾದ್ಮೇಲೆ. ಅದನ್ನ ಒಂದ್ ಸ್ವಲ್ಪ ದಿನ ಮತ್ತೆ ನಾವು ಬಳಕೆ ಮಾಡ್ಬೋದು. ಪ್ಲಾಸ್ಟಿಕ್ ಕವರ್ಗಳನ್ನು ಅಷ್ಟೇನೆ, ಸಾಮಾನ್ ತರಕ್ಕೆ, ಬೇರೆ ಏನಾದ್ರು ದಿನಸಿ ಪದಾರ್ಥ ತರಕ್ಕೆಲ್ಲ ಹೋದಾಗ ನಮ್ಮಲ್ಲಿರೋ ಕೈ ಚೀಲಗಳನ್ನೇ ಮತ್ತೆ ಬಳಕೆ ಮಾಡಿದ್ರೆ ಆಗ ನಾವು ಪ್ಲಾಸ್ಟಿಕ್ ಅನ್ನ ಇನ್ನೊಂದಷ್ಟು ಕಡಿಮೆ ಮಾಡ್ಬೋದು. ತಾಯಿಯ ಎದೆ ಹಾಲಲ್ಲಿ ಪ್ಲಾಸ್ಟಿಕ್ ನ ಅಂಶ ಕಂಡುಹಿಡಿದಿದ್ದಾರೆ. ಮುಂಚೆ ಪ್ಲಾಸ್ಟಿಕ್ ಇದೆ, ಮುಂಚೆ ಡಿ ಡಿ ಟಿ ಇತ್ತು. ಡಿ ಡಿ ಟಿ ನಾನು ಹೇಗೆ ದೇಹ ಸೇರ್ತೋ ಅಂತ ನಿಮ್ಗೆ ಹೇಳ್ದೆ, ಅದೇ ತರ ಪ್ಲಾಸ್ಟಿಕ್ ಹೇಗೆ ಸೇರ್ತಾ ಇದೆ ಅಂತ ಗೊತ್ತಿಲ್ಲ. ಈಗೊಂದು ಹೊಸದಾಗಿ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ, ಪ್ರತಿ ಸರಿ ನಾವು ಬ್ರಷ್ ಮಾಡ್ಬೇಕಾದ್ರೆ ಹೆಚ್ಚು ಕಡಿಮೆ ಪಾಯಿಂಟ್ ಒನ್ ಇಂದ ಪಾಯಿಂಟ್ ಫೈವ್ ಮೈಕ್ರೋಗ್ರಾಮ್ ಅಷ್ಟು ಪ್ಲಾಸ್ಟಿಕ್ ದಿನ ಹೋಗುತ್ತಂತೆ. ನಾವ್ ಎರಡೆರಡು ಸರಿ ಹಲ್ಲುಜ್ತೀವಿ, ಬೆಳಗ್ಗೆ ಒಂದ್ಸರಿ, ರಾತ್ರಿ ಒಂದ್ಸರಿ. ಸೊ ಇದೇ ಪ್ಲಾಸ್ಟಿಕ್ ತಾಯಿಯಂದ್ರ ದೇಹ ಸೇರಿ ತಾಯಿಯಂದ್ರ ಎದೆ ಹಾಲಿನ ಮೂಲಕ ಆಗಷ್ಟೇ ಹುಟ್ಟಿದ ಮಕ್ಕಳಿಗೆ ಸೇರ್ತಾರೆ. ಇನ್ನೊಂದು ಸರಿ ನಿಮ್ಮ ಮನೆಗಳಲ್ಲಿ ಓವರ್ ಹೆಡ್ ಟ್ಯಾಂಕ್ ಸಂಪ್ಗಳನ್ನ ಕ್ಲೀನ್ ಮಾಡ್ಬೇಕಾದ್ರೆ ಡಿ ಡಿ ಟಿ ಹಾಕೋದನ್ನ ದಯವಿಟ್ಟು ನಿಲ್ಲಿಸಿ. ಡಿ ಡಿ ಟಿ ಅಂತಹ ಕೆಟ್ಟ ಕೆಮಿಕಲ್ ಪ್ರಪಂಚದಲ್ಲಿ ಸಿಗಲ್ಲ. ಬ್ಯಾನ್ ಆಗಿದ್ದು ಇಂಡಿಯಾದಲ್ಲೇನೆ, ಇನ್ನೂ ಬಳಕೆ ಮಾಡ್ತಾ ಇದೀವಿ ನಾವು. ಪ್ರೊಡ್ಯೂಸ್ ಮಾಡ್ತೀವಿ, ಇಲ್ಲಿ ಬಳಕೆನೂ ಮಾಡ್ತೀವಿ, ಚೈನಾಗೆ ಎಕ್ಸ್ಪೋರ್ಟು ಮಾಡ್ತಾ ಇದೀವಿ. ಬ್ಯಾನ್ ಆಗಿದೆ ಆದ್ರೆ ಹೆಂಗೆ ಗೊತ್ತಿಲ್ಲ ಸರ್ಕಾರ. ಸೊ ಈ ಒಂದಷ್ಟು ವಿಷಯಗಳನ್ನ ನಿಮ್ ನೆನಪಲ್ಲಿರ್ಲಿ. ಡಿ ಡಿ ಟಿ ಹಾಕೋಕ್ಕಿಂತ ಮುಂಚೆ ಎರಡ್ ಮೂರ್ ಸರಿ ಯೋಚನೆ ಮಾಡಿ. ಅರ್ಶಿನದ ಪುಡಿ ಹಾಕಿದ್ರು ಇರುವೆ ಹೊಟ್ಟೋಗುತ್ತೆ, ಡಿ ಡಿ ಟಿ ಹಾಕ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸೊ ಡಿ ಡಿ ಟಿಯ ಬಳಕೆ ಹಾಗೆ ಸುಮಾರಷ್ಟು ರಾಸಾಯನಿಕ ಪದಾರ್ಥಗಳನ್ನ ಬಳಕೆ ಮಾಡೋಕ್ಕಿಂತ ಮುಂಚೆ ಕಾರ್ಗಳಲ್ಲಿ ನಾವು ಪ್ಲಾಸ್ಟಿಕ್ ಬಾಟಲ್ ಅಲ್ಲಿ ನೀರಿಟ್ಟಿರ್ತೀವಿ. ಕಾರನ್ನ ಕಾರ್ ಬಾಗ್ಲೆಲ್ಲ ಹಾಕಿ ಒಂದಷ್ಟು ಹೊತ್ತಾದ್ಮೇಲೆ ಕಾರ್ ಕಾಯ್ದೋಗಿರುತ್ತೆ, ಒಳಗಡೆ ಇರೋ ನೀರು ಕಾಯ್ದಿರುತ್ತೆ, ಆ ನೀರಿಗೆ ಪ್ಲಾಸ್ಟಿಕ್ ನ ಅಂಶ ಸೇರಿರುತ್ತೆ. ಸೊ ಯಾವಾಗ ಯಾವಾಗ ನೀವು ನೀರಿನ ಬಳಕೆ ಮಾಡ್ತೀರಾ ಆದಷ್ಟು ಸ್ವಲ್ಪ ಹುಷಾರಾಗಿರಿ. ಬ್ಲೀಚಿಂಗ್ ಪೌಡರ್ ತೊಂದ್ರೆ, ಡಿ ಡಿ ಟಿ ತೊಂದ್ರೆ. ಸ್ಟೀಲ್ ಬಾಟಲ್ಗಳು ಅಥವಾ ಗಾಜಿನ ಬಾಟಲ್ಗಳಲ್ಲಿ ನೀರು ಕುಡಿಯೋದು ತುಂಬಾ ಒಳ್ಳೆಯದು. ಎಲ್ಲಾನು ಮಾಡಿರ್ತೀವಿ, ಹೌದಾ? ಎಲ್ಲಾನು ಗಳನ್ನ ಇಡೋದು ಎಲ್ಲ ತುಂಬಾ ತಪ್ಪು. ಸೊ ಆದಷ್ಟು ಹೋಟೆಲ್ಗಳಿಗೆ ಹೋದಾಗ ಇಡ್ಲಿ ಆರ್ಡರ್ ಮಾಡಿದ್ರೆ ಇಡ್ಲಿ ತಟ್ಟೆಗೆ ಪ್ಲಾಸ್ಟಿಕ್ ಹಾಸಿದಾರ ಬಟ್ಟೆ ಹಾಕಿದಾರ ನೋಡ್ಕೊಳ್ಳಿ. ಪ್ಲಾಸ್ಟಿಕ್ ಇಡ್ಲಿ ತುಂಬಾ ಮಾರಕ ನಮ್ಮ ಆರೋಗ್ಯಕ್ಕೆ. ಸೊ ನಾನು ಆಗ್ಲೇ ಹೇಳಿದಾಗೆ ಯಾವಾಗ ಬಿಸಿಲಲ್ಲಿ ನಾವು ಬಾಟಲ್ನ ಇಟ್ಟು ಆ ಪ್ಲಾಸ್ಟಿಕ್ ನೀರೊಳಗೆ ಹೇಗೆ ಬರುತ್ತೆ, ಇಡ್ಲಿಗೂ ಅದೇ ಪ್ಲಾಸ್ಟಿಕ್ ಬಂದಿದೆ. ಲಾಟ್ ಆಫ್ ಕೆಮಿಕಲ್ಸ್ ಇನ್ cancer ಕಾರಕ ಕೆಮಿಕಲ್ಸ್ ಇರತ್ತೆ. ಸೊ ಉಗುರು ಬಣ್ಣ, ತುಟಿಗೆ ಹಚ್ಚೋ ತುಟಿ ಬಣ್ಣ, ಈ ಥರ ಎಲ್ಲಾನು ಇತ್ತೀಚಿನ ದಿನಗಳಲ್ಲಿ ಸ್ಕೂಲ್ಗೆ ಹೋಗ್ತಾ ಇರ್ತಾರೆ. ಐದನೇ ಕ್ಲಾಸ್, ಎಂಟನೇ ಕ್ಲಾಸ್ ಹುಡುಗರಿಗೆ ಹುಡುಗಿರಿಗೆ ಎಲ್ಲರಿಗೂ ಹಾರ್ಮೋನಲ್ ಇಂಬ್ಯಾಲೆನ್ಸ್, ಹಾರ್ಮೋನ್ ತೊಂದರೆ, thyroid problem, hypothyroid, P C O D, P C O S, plastic ಅದಕ್ಕೂ ಒಂದು ಕಾರಣ. ಎರಡೂವರೆ ಸಾವಿರ ಜನನ ನಾವು ಹದಿನೆಂಟು ಲಕ್ಷ ಜನದ ಕಸನ ನೀವು ತೆಗೀರಿ ಅಂತ ಹೇಳಿದ್ರೆ ಆಗತ್ತಾ? ಹ್ಯೂಮನ್ಲಿ ಇಂಪಾಸಿಬಲ್ ಅದು. ಎರಡೂವರೆ ಸಾವಿರ ಜನ ಇಲ್ಲಿ ಹದಿನೆಂಟು ಲಕ್ಷ ಜನ ಪ್ರೊಡ್ಯೂಸ್ ಮಾಡೋ ಕಸನ ನಾವು ಎರಡೂವರೆ ಸಾವಿರ ಜನ ಬಂದ್ಬಿಟ್ಟು ನೀವು ಇಡೀ ಕ್ಲೀನ್ ಮಾಡ್ಬಿಡಿ, ಏನು ಮಾಡ್ತಾ ಇಲ್ಲ ಕಾರ್ಪೊರೇಷನ್ ಅವರು, ಎಲ್ಲ ಕಡೆ ಕಸ ಇದೆ, ಹಾಕದ್ ನಾವು ಬೈ ಕಾರ್ಪೊರೇಷನ್. ಸೊ ಇದಷ್ಟು ವಿಷಯಗಳನ್ನ ನಾವು ನಿಲ್ಸೋಣ. ಚೇಂಜ್ ನಮ್ಮಿಂದಾನೇ ಶುರು ಆಗ್ಬೇಕು. ಸೊ ಆದಷ್ಟು ನಾನು ಹೇಳಿದ ಒಂದಷ್ಟು ವಿಷಯಗಳು ನಿಮ್ಗೆ ನೆನಪಲ್ಲಿರ್ಲಿ. ಡಿ ಡಿ ಟಿ ಬಳಕೆ, ಪ್ಲಾಸ್ಟಿಕ್ ಬಾಟಲ್ಗಳನ್ನ ಕಾರಲ್ಲಿ ಇಡ್ತಾ ಇದ್ರೆ don't do it at all, it's very very dangerous. ಹಾಗೂ ನೈಲ್ ಪಾಲಿಶ್, ಲಿಪ್ಸ್ಟಿಕ್ಗಳ ಬಳಕೆ ಆದಷ್ಟು ಬಲಗೈಗೆ ಊಟ ಮಾಡೋ ಕೈಗೆ ಬಳಕೆ ಮಾಡಬೇಡಿ. ನಾನ್ ಸ್ಟಿಕ್ ಪ್ಯಾನ್ಸ್ ದಯವಿಟ್ಟು ಮನೆಗೆ ಹೋದ ತಕ್ಷಣ ಎಸ್ಬಿಡಿ. ಇವಾಗ ನಾನ್ ಸ್ಟಿಕ್ ಪ್ಯಾನ್ಸ್ ಇದ್ರೆ ನಿಮ್ಮ ಮನೆಯಲ್ಲಿ ಇದ್ರೆ ಸುತ್ತಮುತ್ತ ಎಲ್ಲ ಇರೋದು ಅದೇ. ಪ್ಲಾಸ್ಟಿಕ್ ಕಂಟೈನರ್ಗಳಲ್ಲಿ ಆಹಾರವನ್ನು ತಂದ್ಕೊಟ್ರೆ ಅದನ್ನ ಮತ್ತೆ ಮರುಬಳಕೆ ಮಾಡಬೇಡಿ. ನೀವೇ ಹೋಟೆಲ್ ಹೋಗ್ತೀರಾ ಅಂತ ಹೇಳಿದ್ರೆ ಮನೆಯಿಂದ ಒಂದೆರಡು ಬಾಕ್ಸ್ ತಗೊಂಡು ಹೋಗ್ಬಿಟ್ರೆ ಒಳ್ಳೆ. ಇರೋ ಗೆಳತಿ ಮಹಿಳಾ ಮಂಡಳಿಯ ಎಲ್ಲ ಗೆಳತಿಯರಿಗೂ thank you so very much. Thank you, thank you. ಖಂಡಿತ ಕೇಳಿ, ಯಾರಿಗಾದ್ರೂ ಏನಾದ್ರು ಡೌಟ್ಸ್ ಇದ್ರೆ ದಯವಿಟ್ಟು ಕೇಳಿ. ಸೊ ಹಾವುಗಳು ತುಂಬಾ ಮುಖ್ಯ. ಹಾವುಗಳು ನಮ್ಮ ಸುತ್ತಮುತ್ತ ಇದ್ರೆ ನಾವೆಲ್ಲ ಆರೋಗ್ಯವಾಗಿರ್ತೀವಿ. ಹಾವುಗೂ ನಮ್ಮ ಆರೋಗ್ಯಕ್ಕೂ ಏನ್ ಸಂಬಂಧ ಅಂತ ನೀವು ಕೇಳ್ಬೋದು. ಇಲಿಗಳು ಗೊತ್ತಲ್ವಾ? ಇಲಿಗಳಿಂದ ಬರೋ ಕಾಯಿಲೆಗಳು ಹೇಳಿ ಜಾಸ್ತಿ ಆಗುತ್ತೆ. ಇಲಿಗಳನ್ನ ಇಟ್ಕೊಂಡು ಹೋಗ್ಲಿ ಬಿಡಿ, ಇಲ್ಲ. ನಾವು ಪ್ರತಿ ವರ್ಷ ಭಾರತದಲ್ಲಿ ನಾವು ಚೆನ್ನಾಗಿರುತ್ತೆ ಹಾಗೂ ಉತ್ಪಾದನೆ ಇಳುವರಿ ಚೆನ್ನಾಗಿರುತ್ತೆ. ಸೊ ಹಾವುಗಳನ್ನ ನಾವು ಕಳ್ಕೋಬಾರ್ದು. ಮೇಡಮ್ ಹೇಳಿದ್ರು ಸೂರ್ಯ ಅವ್ರು ಬರೋದು, ಸ್ನೇಕ್ ಶ್ಯಾಮ್ ಅವ್ರು ಬರೋದು ಲೇಟ್ ಆಗತ್ತೆ, ಇನ್ಮೇಲೆ ಹಾವು ಬಂದ್ರೆ ನನಗೆ ಫೋನ್ ಮಾಡ್ತೀನಿ ಅಂತ. ಅವ್ರು ಅಟ್ಲೀಸ್ಟ್ ಒಂದ್ ಸ್ವಲ್ಪ ಲೇಟ್ ಆಗಾದ್ರೂ ಬರ್ಬೋದು, ನಾನ್ ಬರಕ್ ಎರಡು ದಿನ ಆಗತ್ತೆ. ನಾನು ಇರೋದು ಉಡುಪಿಯಲ್ಲಿ. ಸೊ ಹಂಗಾಗಿ ನಾನು ಈ ಕಾರ್ಯಕ್ರಮಕ್ಕೋಸ್ಕರ ಇಲ್ಲಿಗೆ ಬಂದಿದ್ದು. ಇದು ಹೇಗೆ ಅಂತ ಹೇಳಿದ್ರೆ, thank you ನಿಮ್ಗೆ. ಈ ಜನಕ್ಕೆಲ್ಲ ಹಿಂಗೇನೆ, ಕನ್ನಡ ರಾಜ್ಯೋತ್ಸವ ಬಂದಾಗ ಕನ್ನಡ ನೆನಪಾಗತ್ತೆ, ಪರಿಸರ ದಿನಾಚರಣೆ ಬಂದಾಗ ಪರಿಸರ ನೆನಪಾಗತ್ತೆ, ಇದೇ ಆಗೋದು. ಸೊ ನಾನು ಇದೊಂದು ತಿಂಗಳು ತುಂಬಾ ಬ್ಯುಸಿ, ಫುಲ್ ಬ್ಯುಸಿ, ಎಲ್ಲ ಕಡೆನೂ ಹಿಂಗಿಂಗೆ ಕರೀತಾರೆ, ಹೋಗೋದು, ಪರಿಸರದ ಬಗ್ಗೆ ಮಾತಾಡೋದು, ಬರೋದು. ಆಮೇಲೆ ನೀನ್ ಯಾರು ಅಂತ ಯಾರು ಕೇಳಲ್ಲ. ಇಲ್ಲ, ನಾನು ಹೇಳಿರೋ ಒಂದಷ್ಟು ವಿಷಯಗಳು ನಿಮ್ ತಲೆಯಲ್ಲಿದ್ರೆ ಸಾಕು ಅಷ್ಟೇ. ನಾನು ಇನ್ನೇನೋ ಆಯ್ತು, ನನ್ನ ನೆನ್ಪಿಟ್ಕೊಳ್ಳಿ, ಇನ್ನೊಂದ್ಸರಿ ನನ್ನ ಪ್ರೋಗ್ರಾಮ್ ಕರಿ.
ಈಗ ನಾವು ಸಕಲೇಶಪುರದಿಂದ ಶಿಫ್ಟ್ ಆಗಿರೋದು ನಾವು.
ಹಾ
ಸಕಲೇಶಪುರದಲ್ಲಿ ಇದೆಲ್ಲ ಫೇಸ್ ಮಾಡಿದ್ದೀವಿ.
ಹಾ
ಇರುವೆ ಆಗಲಿ, ಜೇನಾಗಲಿ, ನಾವು ಮನೆಯಲ್ಲೇ ಹಕ್ಕಿ ಗೂಡು ಎಲ್ಲ ಇರ್ತಿತ್ತು, ಅದ್ರ ಪಾಡಿಗೆ ಹೋಗಿರ್ತಿತ್ತು.
ಹಾ ಹೌದು.
ಆ ಇರುವೆ ವಿಷಯದಲ್ಲಿ ಏನಾಗ್ತಿತ್ತು, ಅರಿಶಿನ ಹಾಕ್ತಾ ಇದ್ರೆ ಸುಮಾರು ವರ್ಷ ಹಾಗಾಗೆ ಇತ್ತು. ಆಮೇಲೆ ಆಮೇಲೆ ಏನಾಯಿತು, ಅದೇ ಜಾಗದಲ್ಲಿ ಅದಕ್ಕೆಲ್ಲ ರೆಕ್ಕೆ ಬಂದು ಅದು ಗೆದ್ದಲಾಗಿ ಕನ್ವರ್ಷನ್ ಆಯಿತು. ಆ ಫ್ರೇಮ್ಸ್ ಎಲ್ಲ ತಿನ್ನೋದು ಆ ಥರ ಎಲ್ಲ ಆಯ್ತು ಅಲ್ಲ, ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಎಲ್ಲ ಆಯ್ತು. ಈಗ ಅಲ್ಲೆಲ್ಲ ಏನಾದರೂ ಬಂದ್ಬಿಡೋದು ಪ್ರಾಣಿಗಳು, ಜಿಂಕೆ ಆಗಲಿ ಇದಾಗಲಿ ಆನೆ ಆಗಲಿ, ಆ ಥರ ಏನಾದರೂ ಗಾಬರಿ ಆಗೋ ಥರದ್ದು ಬಂದಾಗ ಜನ ಫಸ್ಟ್ ಏನು ಮಾಡಬೇಕು, ಹೆದರ್ಕೊಂಡು ಒಂಥರ ಆಗುತ್ತಲ್ಲ. ಈಗ ಇಲ್ಲಿಗ ಹಾವು ಸಡನ್ನಾಗಿ ಬಂದ್ಬಿಟ್ರೆ, ನಮ್ಮನೆ ಕಾಂಪೌಂಡ್ ಆಚೆನೇ ಇತ್ತು ನಾಗರ ಹಾವು ಇದಿತ್ತು ಅಲ್ಲಿ, ಹೆಗ್ಗಣ ಬಗಣ ಎಲ್ಲ ಇತ್ತು, ಅದೆಲ್ಲ ಕಡಿಮೆ.
ಉತ್ತಮವಾದಂತಹ ವಿಜ್ಞಾನಿ. ಅವ್ರು ಏನ್ ಹೇಳಿದ್ರು ಅಂದ್ರೆ, ಜೇನು ಹುಳುಗಳು ಪ್ರಪಂಚದಿಂದ ಕಣ್ಮರೆಯಾದ ನಾಲ್ಕು ವರ್ಷದಲ್ಲಿ ಮನುಷ್ಯನು ಹೊರಟೋಗ್ತಾನೆ ಅಂತ.
ಹೌದೇ, ಬಟ್ ಜನ ಎಲ್ಲ ಗಾಬರಿ ಮಾಡ್ಕೋತಾರೆ, ಗೊತ್ತಿಲ್ಲ ಗೊತ್ತಿಲ್ಲ.
ಏನಕ್ಕೆ? ಜೇನಿಗೂ ನಮಗೂ ಏನ್ ಸಂಬಂಧ? ನಾವು ಪ್ರತಿಶತ ಆಹಾರದ ಪರಾಗಸ್ಪರ್ಶ ಮಾಡೋದು ಜೇನು. ಜೇನಿಲ್ಲ ಅಂದ್ರೆ ನಮ್ಗೆ ತೆಂಗಿನಕಾಯಿ ಇಲ್ಲ, ಈ ಈ ಕಾಫಿ ಯಾಕೆ, ಹೆಂಗೆ? ಎಕ್ಸಾಕ್ಟ್ಲಿ ಕೀಟನಾಶಕಗಳು, ಕೀಟನಾಶಕಗಳ ಬಳಕೆ. ಇವಾಗ ನಾವು ವ್ಯವಸಾಯ ಕೃಷಿನ ರಾಸಾಯನಿಕ ಪದಾರ್ಥ ಇಲ್ಲದೆ ಮಾಡಕ್ಕೆ ಆಗದೇ ಇರೋ ಸ್ಥಿತಿಗೆ ಬಂದ್ಬಿಟ್ಟಿದೆ. ಸೊ ನಾವು ಎಷ್ಟು ರಾಸಾಯನಿಕ ಪದಾರ್ಥಗಳನ್ನು ಹೊಡಿತಾ ಇದೀವಿ ಅಂದ್ರೆ ಜೇನುನೊಣಗಳು ಸತ್ತೋಗ್ತಾ ಇವೆ. ಸೊ ಎಲ್ಲಿವರೆಗೂ ಜೇನು ಇರುತ್ತೆ ಅಲ್ಲಿವರೆಗೂ ನಾವಿದ್ದೀವಿ. ಜೇನು ಮುಂಚೆ ಅವ್ರು ಯಾರು ಬರ್ತಾರೆ ಅಲ್ವಾ, ಅವ್ರು ಕಸದವ್ರಲ್ಲ, ನಾವು ಕಸದವ್ರು. ಅವ್ರು ಕ್ಲೀನ್ ಮಾಡೋರು, ಕಸದವ್ರು ನಾವು. ಸೊ ಇನ್ನೊಂದ್ಸರಿ ಯಾರು ಮನೆ ಮುಂದೆ ಕಸದವ್ರು ಅನ್ಬೇಡಿ ದಯವಿಟ್ಟು. ಕಸದವ್ರು ನಾವು, ಕಸ ಮಾಡ್ತಿರೋರು ನಾವು, ಅವ್ರ ಪಾಪ ಕ್ಲೀನ್ ಮಾಡ್ತಾರೆ.
ಒಂದು ಚಪ್ಪಾಳೆ ಕೊಟ್ಟವ್ರಿಗೆ ತಗೊಂಡವ್ರಿಗೆ ಇಬ್ರಿಗೂ ಸೇರಿಸಿ.
ಆಶು ಕವಿತೆಯನ್ನ ಆ, ಪ್ರಸ್ತುತಪಡಿಸ್ತಾ ಇದ್ದೇನೆ. ಡಾಕ್ಟರ್ ಅಭಿಷೇಕ್ ಭಾರದ್ವಾಜ್ ಅವರಿಗೆ ನಮ್ಮ ನಮನ. ಇವನ್ಯಾರೇ ಇವನ್ಯಾರೇ ಬಂದಿಹ ಈ ಪರಿಸರ, ಇವನ್ಯಾರೇ ಇವನ್ಯಾರೇ ಬಂದಿಹ ಈ ಪರಿಸರ ಪ್ರೇಮಿ. ಓಹೋ, ಇವರು ವಿಜಯ ರಾಧಾಕೃಷ್ಣರವರ ಮಗ ಡಾಕ್ಟರ್ ಅಭಿಷೇಕ್ ಭಾರದ್ವಾಜ್. ಗೊತ್ತಾಯ್ತಾ? ಸಮುದ್ರ ಮಾಡಿ ಡಾಕ್ಟರೇಟ್ ಪಡೆದ ಡಾಕ್ಟರ್ ಅಭಿಷೇಕ್ ಭಾರದ್ವಾಜ್ ಅವರ ಸಾಧನೆ ಅನುಪಮ ಅನುಪಮ. ಏನಂತೀರಾ?
ಉಭಯವಾಸಿಗಳು ಸರೀಸೃಪ ರಕ್ಷಣೆ, ವನಸ ವನ ವನ್ಯಜೀವಿ ಸಂರಕ್ಷಣೆಯ ಬಗ್ಗೆ ಇವರ ಅಮೋಘ ಚಿಂತನೆ. ವಿಶ್ವ ಪರಿಸರ ದಿನಾಚರಣೆಯ ದಿನ ಉಪನ್ಯಾಸ ನೀಡಿದರು. ಹಾಲ್ಜೇನು ಸೇರಿದಂತೆ ಪ್ಲಾಸ್ಟಿಕ್ ಬಳಕೆ ನಿಷೇಧದ ಬಗ್ಗೆ ಅನೇಕ ನಿದರ್ಶನ ನೀಡುತ್ತಾ ಹರಿಸಿದರು ತಮ್ಮ ವಾಂಗ್ಮಯತೆ ಅಮೋಘ ವಿಚಾರಧಾರೆ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಪ್ಲಾಸ್ಟಿಕ್ ದಯವಿಟ್ಟು ಬಳಸಬೇಡಿ, ಅದು ನನ್ನ ಒಂದು ಅಂತರಂಗದ ಕೋರಿಕೆ ಎಂಬ ವಿಚಾರಧಾರೆಯನ್ನು ಹರಿಸಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅನಂತ ಧನ್ಯವಾದಗಳು. ಇವರಿಗೆ ನನ್ನ ಹೃತ್ಪೂರ್ವಕ ನಮನ ಹಾಗೂ ಶುಭ ಹಾರೈಕೆಗಳು. ಧನ್ಯವಾದಗಳು. ಧನ್ಯವಾದಗಳು ಅವಕಾಶ ಕೊಟ್ಟಿದ್ದಕ್ಕೆ.
ವನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲದ ಉಗ್ರಾಣ. ವನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲದ ಉಗ್ರಾಣ. ವನ್ಯಜೀವಿಗಳಿಗೆ ಆಶ್ರಯಧಾಮ, ಗಿಡಮೂಲಿಕೆಗಳ ರಸತಾಣ, ರಸತಾಣ, ರಸತಾಣ. ವನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲದ ಉಗ್ರಾಣ. ವನ್ಯಜೀವಿಗಳಿಗೆ ಆಶ್ರಯಧಾಮ, ಗಿಡಮೂಲಿಕೆಗಳ ರಸತಾಣ, ರಸತಾಣ. ಕಾಡು ಮಾನವ ಸಂಬಂಧ ಬೆಳೆದಿದೆ ಎಷ್ಟೋ ಯುಗದಿಂದ. ಕಾಡು ಮಾನವ ಸಂಬಂಧ ಬೆಳೆದಿದೆ ಎಷ್ಟೋ ಯುಗದಿಂದ. ಕಾಡಿನ ಗರ್ಭದಿ ಬಂದವರು, ಕಾಡಿನ ಗರ್ಭದಿ ಬಂದವರು, ಕಾಡಿನ ಮಡಿಲಲ್ಲಿ ಬೆಳೆದವರು, ಕಾಡಿನ ಮಡಿಲಲ್ಲಿ ಬೆಳೆದವರು. ವನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲದ ಉಗ್ರಾಣ. ವನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲದ ಉಗ್ರಾಣ. ವನ್ಯಜೀವಿಗಳಿಗೆ ಆಶ್ರಯಧಾಮ, ಗಿಡಮೂಲಿಕೆಗಳ ರಸತಾಣ, ರಸತಾಣ, ರಸತಾಣ. ವನಗಳೇ ಮುಕ್ತಿಯ ತಾಣಗಳು, ಬದುಕಿಗೆ ಶಕ್ತಿಯ ಕೇಂದ್ರಗಳು. ವನಗಳೇ ಮುಕ್ತಿಯ ತಾಣಗಳು, ಬದುಕಿಗೆ ಶಕ್ತಿಯ ಕೇಂದ್ರಗಳು. ಕಾಡುಗಳಿಲ್ಲದೆ ನಾಡಿಲ್ಲ, ಕಾಡುಗಳಿಲ್ಲದೆ ನಾಡಿಲ್ಲ, ಕಾಡೇ ನಮ್ಮೊಡನಾಡಿಗಳು, ಕಾಡೇ ನಮ್ಮೊಡನಾಡಿಗಳು. ವನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲದ ಉಗ್ರಾಣ. ವನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲದ ಉಗ್ರಾಣ. ವನ್ಯಜೀವಿಗಳಿಗೆ ಆಶ್ರಯಧಾಮ, ಗಿಡಮೂಲಿಕೆಗಳ ರಸತಾಣ, ರಸತಾಣ, ರಸತಾಣ.
ಇವತ್ತು ಪರಿಸರ ನಮಗೆ ಕಲಿಸಿಕೊಟ್ಟಂತಹ ನಮ್ಮ ಗುರುಗಳಿಗೆ ಅನಂತ ಅನಂತ ವಂದನೆಗಳು.